ಟೈಮಲ್ಲಿ ನಮ್ಗೆ ಸಕ್ಸಸ್ ಕೊಡ್ತು ಯೂಟ್ಯೂಬು.
ಹ್ಮ್.
ಆ ಥರ ಎಲ್ಲ ಸಿಚುವೇಶನ್ ಬಂದಾಗ ತುಂಬಾನೇ ಕಷ್ಟ ಬಿದ್ದಿದ್ದೀನಿ. ಮತ್ತು ತುಂಬಾ ಯಾಕಾದ್ರೂ ಮನುಷ್ಯರಾಗಿ ಹುಟ್ಟಿದ್ದೀರಾ ಅನ್ಸ್ಬಿಡೋದು. ಗಾ
ಕಷ್ಟಪಟ್ಟಿರೋ ದಿನಗಳನ್ನ ಕೆಲವೊಮ್ಮೆ ಮರೆಯಕ್ಕಾಗಲ್ಲ ಯಾರಿಗೂನು.
ಹ್ಮ್
ನಾವ್ ಆ ದಿನ ಝೀರೋ ಇದ್ರಲ್ಲಿ ಇದ್ರುನು ಈಗ ಲಕ್ಷ ಲಕ್ಷ ದುಡಿದ್ರು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿನ ದಿನಗಳ ಕಟ್ ಕಷ್ಟ ಪಟ್ಟಿದ್ದಕ್ಕೆ ನಾವ್ ಇಲ್ಲಿ ಮುಂದೆ ಬರಕ್ ಆಗಿದ್ದು ಅಂತ ಒಂದು ದಾರಿ ಅದು.
ಹ್ಮ್ ಹ್ಮ್
ಸೊ ಅದನ್ನ ಹೆಂಗೆಲ್ಲ ಕಷ್ಟಪಟ್ರಿ, ಅದ್ ಹೆಂಗೆ ನೀವು ಇದನ್ನ ಫೇಸ್ ಮಾಡಕ್ಕೆ ಹೆಲ್ಪ್ ಆಯ್ತು?
ಅಂದ್ರೆ ನನ್ಗೆ ಅವಾಗ ಕಷ್ಟ ಅಂದ್ರೆ ತುಂಬಾ ಯಾಕಾದ್ರೂ ಮನುಷ್ಯರಾಗಿ ಹುಟ್ಟಿದ್ದೀರಾ ಅನ್ಸ್ಬಿಡೋದು. ಗಾರ್ಮೆಂಟ್ಸ್ ಅಲ್ಲಿ ಸ್ವಲ್ಪ ಗೊತ್ತಲ್ಲ ಅವಾಗಿನ ಸಿಚುವೇಶನ್, ಕೆಲಸ ತುಂಬಾ ಇಂಪಾರ್ಟೆಂಟು.
ಹ್ಮ್.
ಆಮೇಲೆ ಹಂಗೆ ಏನಾದ್ರು ಇವಾಗ ಹುಷಾರಿಲ್ಲ ಅಂದ್ರೆ ರಜಾ ಹಾಕಕ್ ಆಗ್ತಾ ಇರ್ಲಿಲ್ಲ. ಆ ತರ ಎಲ್ಲ ಫೇಸ್ ಮಾಡಿದೀನಿ.
ಹ್ಮ್.
ಮತ್ತೆ ಯೂಟ್ಯೂಬ್ಗಂತಾನೆ ನಾನು ರಜಾ ಹಾಕಿ ಎಷ್ಟೊಂದ್ ಸರಿ ಬೈಸ್ಕೊಂಡಿದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಾಗ ನಮ್ಗೆ ಇವಾಗ ಓದಿರೋರ್ಗಾದ್ರೆ ಕ- ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಶನಿವಾರ ಭಾನುವಾರ ರಜಾ ಸಿಗುತ್ತೆ.
ಹೌದು.
ನಮ್ಗೆ ಹಂಗಲ್ಲ, ಭಾನುವಾರ ಸಿಗುತ್ತೆ.
ಹ್ಮ್. ಹ್ಮ್.
ಏನಾದ್ರು ಫೆಸ್ಟಿವಲ್ಗಂತ ರಜಾ ಕೊಟ್ರೆ ಮತ್ತೆ ಎಕ್ಸ್ಟ್ರಾ ಭಾನುವಾರ ಅಂತ ಓಟಿ ಮಾಡಿಸ್ಕೊಂತಾರೆ, ಅದು ಕೂಡ ಸಿಗಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಫೆಸ್ಟಿವಲ್ಗೂ ರಜೆ ಇರಲ್ಲ.
ಫೆಸ್ಟಿವಲ್ ಕೊಟ್ಬಿಟ್ಟು ಓಟಿ ಅಂತ ಎಕ್ಸ್ಟ್ರಾ ಮಾಡಿಸ್ಕೊಂತಾರೆ.
ಹಾ. ಹ್ಮ್ ಹ್ಮ್.
ಆ ಥರ ಎಲ್ಲ ಸಿಚುವೇಶನ್ ಬಂದಾಗ ತುಂಬಾನೇ ಕಷ್ಟ ಬಿದ್ದಿದ್ದೀನಿ. ಮತ್ತೆ ಅದಕ್ಕಂತಾನೆ ರಜಾ ಹಾಕಿ ಯೂಟ್ಯೂಬ್ಗೆ ಒಂದ್ ದಿವಸಕ್ಕೆ ಆರು ರೆಸಿಪಿ ಟ್ರೈ ಮಾಡಿದ್ದೀನಿ.
ಹ್ಮ್.
ಸೊ ಪೆಂಡಿಂಗ್ ಇಟ್ಕೊಂತ ಇದ್ದೆ ನಾನು.
ಒಂದಿನಕ್ಕೆ. ಹ್ಮ್ ಹ್ಮ್. ಓಕೆ, ಈಗ ಒಂದ್ ವೀಕ್ ಎಷ್ಟ್ ಅಡ್ಗೆ ಮಾಡ್ತೀರಾ ಅಂತ?
ಅಂದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಸುಮಾರು ಒಂದು ಮೂರು ವರ್ಷ ಅನ್ಕೊಂತೀನಿ ಯೂಟ್ಯೂಬ್ ಮಾಡೋವಾಗ ರೆಗ್ಯುಲರ್ ಆಗಿ ಡೈಲಿ ಆಗ್ತಾ ಇದ್ದೆ.
ಹ್ಮ್. ಹ್ಮ್ ಹ್ಮ್.
ಕೊರೋನಾ ಟೈಮಲ್ಲೆಲ್ಲ ಬಂತಲ್ಲ, ಅವಾಗೆಲ್ಲ ಡೈಲಿ ಆಗ್ತಾ ಇದ್ದೆ.
ಹ್ಮ್.
ಆ ಆ ಟೈಮಲ್ಲೇ ಸ್ವಲ್ಪ ನಮ್ಮ ಚಾನಲ್ ಇಂಪ್ರೂವ್ಮೆಂಟ್ ಆಗಿದ್ದು. ಆ ಆ ಟೈಮಲ್ಲಿ ಅದೇ ಟೈಮ್ಗೆ ಫೋರ್ ಜಿ ಏನೋ ಏನೋ ಜಿಯೋದವರು, ಹಾ ಆವಾಗ ಸ್ವಲ್ಪ ರೀಚ್ ಆಯ್ತು ಎಲ್ಲ ಯೂಟ್ಯೂಬರ್ದನು.
ಹ್ಮ್ ಕೊರೋನಾ ಟೈಮಲ್ಲಿ. ಹ್ಮ್. Five G.
ಆ ಟೈಮಲ್ಲಿ ನಮ್ಗೆ ಸಕ್ಸಸ್ ಕೊಡ್ತು ಯೂಟ್ಯೂಬ್.
ಹ್ಮ್. ಹ್ಮ್.
ಆ ಥರ ಮುಂದುವರ್ಸ್ಕೊ ಬಂದಿದೆ.
ಅಲ್ಲ, ಯಾವ್ದೇ ಅಡಿಗೆ ನಾನು ಪ್ರಿಪೇರ್ ಮಾಡ್ಬೇಕಾ, ನಾನಲ್ಲ ಎಲ್ಲಾರುನು ಬ್ಯಾಚುಲರ್ಸ್ ಆಗಿರ್ಬೋದು, ನಮ್ಮಂತ ಮಹಿಳೆಯರು ಅಡ್ಗೆ ಗೊತ್ತಿಲ್ಲ ಅನ್ನೋರಿಗೆ ಫಸ್ಟ್ ನಾನು ಏನಾದ್ರು ಟ್ರೈ ಮಾಡ್ಬೇಕು, ಇವತ್ ಬಸ್ಸಾರ್ ಮಾಡ್ಬೇಕು, ನನಗೆ ಅದ್ ಮಾಡಕ್ ಗೊತ್ತಿಲ್ಲ, ಏನ್ ಹಾಕ್ಬೇಕಂತ ಗೊತ್ತಿಲ್ಲ, ಸರ್ಚ್ ಮಾಡಿದ ತಕ್ಷಣ ನಿಮ್ದೇ ಚಾನಲ್ ಬರುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಸಕ್ಸಸ್ಫುಲ್ ಆಗಿದ್ದೀರಾ.
ಹ್ಮ್
ಸೊ ಅಡಿಗೆ ಚಾನಲ್ ಫಸ್ಟ್ ಬರೋದು ನಿಮ್ದು. ಇಷ್ಟು ಈ ಜರ್ನಿ ಹೆಂಗ್ ಸಾಧ್ಯ ಆಯ್ತು, ಹೆಂಗೆಲ್ಲ ಕಷ್ಟಪಟ್ರಿ ಅಂತ?
ಏನ್ ಮಾಡೋದು ಗೊತ್ತಿಲ್ಲ. ನಾನೇನೋ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಸೊ ಲೈಫ್ ಲಾಂಗ್ ಹಿಂಗೆ ಟೈಲರ್ ಆಗಿ ಉಳ್ಕೊಂತೀನ. ಇದ್ ಬಿಟ್ರೆ ನನ್ಗೆ ಏನ್ ಐಡಿಯಾ ಇತ್ತಂದ್ರೆ ಹೂ ವ್ಯಾಪಾರ ಮಾಡ್ಬೇಕು, ಅದ್ ಬಿಟ್ರೆ ಬೋಂಡಾ ಬಜ್ಜಿ ಇಡ್ಬೇಕು, ಅದ್ ಬಿಟ್ರೆ ಎಲ್ಲಾದ್ರೂ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದ್ದೆ.
ಹ್ಮ್ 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 ಹ್ಮ್
ನನಗೆ ಏಜ್ ಆದ್ಮೇಲೆ, ಆ, ಯಾಕಂದ್ರೆ ನನಗೆ ಸುಮ್ನೆ ಕುತ್ಕೊಳಕ್ ಇಷ್ಟ ಆಗಲ್ಲ, ಏನಾದ್ರು ಕೆಲಸ ಮಾಡ್ತಾನೆ ಇರ್ಬೇಕು.
ಹ್ಮ್
ಸೊ ಆ ತರ ಮೈಂಡ್ ಸೆಟ್ ಇದ್ದವಳು ಹೆಂಗಪ್ಪ ಅನ್ಕೊಂಡಿರೋವಾಗನೇ ನಮ್ ತಮ್ಮ ಬಂದು ನನ್ ಕೈ ಹಿಡ್ದ, ಅದನ್ನ ನಾನು ಹಂಗೆ ಮುಂದುವರ್ಸ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ನಿಮ್ ತಮ್ಮನೇ ಎಲ್ಲದಕ್ಕೂ.
ಹ್ಮ್ ಹಾ ಯಾಕಂದ್ರೆ ನನ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ಯೂಟ್ಯೂಬ್ ಬಗ್ಗೆನೂ ಗೊತ್ತಿಲ್ಲ. ನನ್ ಫೋನ್ ಕೂಡ ಅಷ್ಟೇ, ನಾನು ಯಾವಾಗ ತಗೊಂಡಿದ್ದಂದ್ರೆ ಇವಾಗ ಸುಮಾರು ಒಂದ್ ಹತ್ತು ವರ್ಷ ಆಗಿರ್ಬೋದೇನೋ ನನ್ ಫೋನ್ ತಗೊಂಡಷ್ಟೇ.
ಹ್ಮ್.
ಅದಕ್ ಮುಂಚೆ ಎಲ್ಲ ಗೊತ್ತಿರ್ಲಿಲ್ಲ ನನಗೆ.
ಅವಾಗ.